ಸುಮ್ಮನೆ ಅದನ್ನ ಅದಕ್ಕೆ ಅಳ್ತಾ ಇದ್ದಾನೆ, ಸುಮ್ಮನೆ ಆದ್ನ. ಏ ಸುಮ್ಮನೆ ಅದೇ ಹೇಳಮ್ಮ. ಹ್ಞೂ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ನೆನ್ನೆ ಆಗ್ಲೆಲ್ಲ ಫುಲ್ಲು ರಂಪ ರಾಮಾಯಣ. ಹ್ಞೂ ರಾತ್ರಿ ಎಲ್ಲ ಅಳು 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 ನಿನ್ನ ಮಗ. ಹ್ಞೂ ಇವಾಗ ನೋಡು ಸುಮ್ಮನೆ ಇದ್ದ ಸುಮ್ಮನೆ ಮನಿಕೊಂಡವ್ನಿ, ಕೈ ಕೆಂಡು ಮನಿಕೊಂಡಿರೋದು ನೋಡೋಣ ಕೆಂಪರಾಯಣ.
ಹ್ಞೂ ಕಣಮ್ಮ, ಅಯ್ಯೋ ಏನ್ರಪ್ಪ ನನಗೆ ಅವಳು ಬರೋದ ಹುಡುಗಳದ್ಕೆ. ಹ್ಞೂ ಹೆಂಗೋ ಬಿಡತ್ತತ್ತ, ಹೆಂಗ ಸುಖವಾಗಿ ಆತತ್. ನನಗೆ ಬೈವದಂಗಾಗಿತ್ತು ಕಣಮ್ಮ, ಒಂದು ತಿಂಗಳಾದರೂ ಆಗಲಿಲ್ವಲ್ಲಪ್ಪ ಇನ್ನನ ಯಾಕತ್ತೋ ಯಾಕತ್ತೋ ಅಮ್ಮಂಗಾಗಿತ್ತು.
ಅದು ಅಣ್ಣ ಸ್ವಲ್ಪ ದಿನ ಲೇಟ್ ಆಯ್ತು ಹೇಳು. ಹ್ಞೂ ಇವಳು ಡೇಟ್ ಹೆಚ್ಚು ಕಡಿಮೆ ಇರೋದ್ರಿಂದನ ಅದೊಂದು ತಿಂಗಳು ಇವಳು ಜಾಸ್ತಿ ಮುಂದಕ್ಕೆ ಇಕ್ಕೊಂಡಿರೋದ್ರಿಂದ ಹಂಗಾಗೈತಿ. ಹ್ಞೂ ಅವರು ಟೈಮ್ ಆಗ್ದಲೇ ಡಾಕ್ಟ್ರಿಗೆಲ್ಲ ಗೊತ್ತಾಗುತ್ತಲ್ಲ, ಸ್ಕ್ಯಾನಿಂಗ್ನಾಗೆ ಎಲ್ಲ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಅವ್ರು ಇನ್ನೂ ಇನ್ನೂ ಟೈಮ್ ಐತಿ ಇನ್ನೂ ಟೈಮ್ ಐತಿ ಅಂತ ಇಷ್ಟು ದಿವಸ ಮಾಡಲಿಲ್ಲ. ಹ್ಞೂ ಚೆನ್ನಾಗಿದ್ದಾನೆ ಹೇಳು, ಮೂರು ಕೆ ಜಿ ಐದಾನೆ.
ಸೇವಂತಿಗೇನು ಭಾಳ ಸಂತೋಷ ಐತಿ. ಹ್ಞೂ ನನಗೆ ಹೆಣ್ಣು ಹುಡುಗಿ ಆಗ್ಬೇಕಾಯ್ತು ಅಂತ ಬೋಲ ಆಸೆ ಐತು ಕಣಮ್ಮ. ಹ್ಞೂ ಅಮ್ಮಣಿ, ನನಗೆ ನಾನು ಬೋಲ ಆಸೆ ಇಟ್ಕೊಂಡಿದ್ದೆ. ಹ್ಞೂ ಏನು ಮಾಡ್ತೀಯ, ಗಂಡು ಹುಡುಗ ಐತಿ, ನನಗೆ ಹೆಣ್ಣು ಹುಡುಗಿ ಆಗಬೇಕು ಮೊದಲೇದು ಅಂಬೋದು ಆಸೆ ಇತ್ತು.
ಯಾವುದೋ ಬಿಡು, ಹ್ಞೂ ಆಗೈತಲ್ಲ ಸದ್ಯಕ್ಕೆ. ಹ್ಞೂ ನನಗೆ ಎಷ್ಟೊತ್ತಿಗೆ ಆಗುತ್ತಪ್ಪ ಅಂತ ಅನ್ಸೋದು. ಹ್ಞೂ ಹೆಂಗೋ ಯಾವುದೋ ಆಗೈತಲ್ಲ ಅಷ್ಟೇ ಸಾಕು. ಹ್ಞೂ ಹೆಂಗೋ ದೇವ್ರು ನಮ್ಗೆ ಯಾವುದೋ ಒಂದು ಕೊಟ್ಟವನಲ್ಲ ಮಗುನ, ನಮ್ಗೆ ಏನಲ್ಲ ಅಂತ ಅಂತಿದ್ರು ಜ ಜನ ಅಂದಿರೋ ಮಾತುಗಳನ್ನೆಲ್ಲ ನೆನೆಸ್ಕೊಂಡ್ರೆ ಇವತ್ತು ಅಷ್ಟಿಷ್ಟು ನನಗಿದಾಗಲ್ಲ. ದೇವ್ರ ಹೆಂಗೋ ಪರಮಾತ್ಮ ಕೊಟ್ಬಿಟ್ಟ ಅನ್ಸುತ್ತೆ.
ಬಿಡು, ಅಂದಿರೋರ್ ಬಗ್ಗೆ ಎಲ್ಲ ಯಾತಕ್ಕೆ ತಲೆ ಕೆಡಿಸ್ಕೊಂತೀಯ? ಹ್ಞೂ ಇವಾಗ ಖುಷಿಯಾಗಿರೋದು ನೋಡು. ಹ್ಞೂ ಮಗ ಹುಟ್ಟವನೇ ಅಂತೇಳಿ ಅಷ್ಟೇ, ಯಾತಕ್ಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ.
ಅಲ್ಲ ಅಂತಿದ್ರಲ್ಲ, ಆಗಲ್ಲ ಮಕ್ಕಳಾಗಲ್ಲ ಹಂಗೆ ಹಿಂಗೆ ಅವ್ನ ವಯಸ್ಸು ಐತೆ ಅಂತ ಹೇಳಿ ಅದೇ ತೊಂಬಾರು ಜನ. ಇವಾಗ ನೋಡು ಅದೇ ಐತಿ. ಹ್ಞೂ ನೀವು ಒಳ್ಳೊಳ್ಳೆ ಎಣ್ಣೆ ತಯಾರು ಮಾಡ್ತೀರಾ, ಒಳ್ಳೆ ಎಣ್ಣೆ, ನಿಮ್ಮ ಎಣ್ಣೆ ಫೇಮಸ್ ಆಗೈತೆ, ಎಲ್ಲ ಬಂದು ತಗೊಂಡು ಹೋಗ್ತಾರೆ. ಕೂದಲುದ್ರ ಅಂತ ಜನ ಜಾಸ್ತಿ ಇವಾಗಿನ ಕಾಲದಾಗ ಎಲ್ಲರಿಗೂ. ಇವಾಗ ಯಾರು ನೋಡಿದ್ರು ನಮಗೆ ಕೂದಲುದ್ರತವೆ ಕೂದಲುದ್ರತವೆ ಅಂತ ಯಾರೋ ಒಬ್ರಿಗೆ ಹ್ಞೂ ಕೂದಲು ಚೆನ್ನಾಗಿರೋದು ಎಣ್ಣೆ ಎಲ್ಲ ಬಂದು ತಗೊಂಡು ಹೋಗ್ತಾರೆ. ಕಷ್ಟಪಡ್ತೀರಾ ಮಾಡ್ತೀರಾ. ಹ್ಞೂ ಅತ್ತೆ ಬರ್ತೀನಿ ಅಂತ ಹೇಳ್ತಿತ್ತು, ಬರ್ಬೋದೇನೋ ಇವಾಗ. ಹ್ಞೂ ಬರ್ತೀನಿ ಬರ್ತೀನಿ ಅಂತ ಐತೆ ಅತ್ತೆ, ನೀನು ಇರತ್ತೆ ಸುಮ್ಮ ಅಂತಾಗೆ ಅಂತ. ಹ್ಞೂ ಇವರು ಹೋಗಿ ಅವ್ರು ಕರ್ಕೊಂಬರೋಕ್ಕೆ ಹ್ಞೂ ಗೀತ ಹೋಗಿದಾರಾ? ಹ್ಞೂ ಯಪ್ಪ ಹೋಯ್ತಪ್ಪ ಕರ್ಕೊಂಬರ್ತೀನಿ ಅಮ್ಮಯ್ಯನ ಅಂತೇಳಿ ಹೋಗೈತೆ. ಏನೋ ಬಸ್ಸಿಗೆ ಏನಾದರೂ ಬರುತ್ತಾ ಏನೋ ಗಾಡಿಗೆ ಕರ್ಕೊಂಬರುತ್ತಾ, ಅತ್ತೆ ಗಾಡಿ ಕುಕ್ಕಮಲ್ಲ ಗಾಳಿ ಜಾಸ್ತಿ ಅಂತೇಳಿ ಬಸ್ಸಿಗೆ ಬರ್ತೀನಿ ನಡಿ ಅಂಬುತ್ತೆ. ನೋಡೋಣದಿಲ್ಲ ಅಂತಕ್ಕೆ ಬರ್ತಾರೆ ಅಂತೇಳಿ. ಹ್ಞೂ ಹೆಂಗೋ ಬಿಡು ಸುಖವಾಗಿ ಆಯ್ತಲ್ಲ. ಹ್ಞೂ ನಮ್ಮ ಸೇವಂತಿಗೆ ಅದೇ ಸಂತೋಷ. ಹ್ಞೂ ಸುಖವಾಗಿ ಇರ್ಗೆ ಅಂತಲ್ಲ. ಸೇವಂತಿ ಚೆನ್ನಾಗಿದೆಯೇನಮ್ಮ? ಓ ವೇದಕೈನೆ ಬಾರಕ್ಕ ಬಾ.
ಯಾವಾಗ ಬಂದ ಯಾಕ? ಬಾ ಬಾರ ಯಾಕ, ಕುಕ್ಕ ಬಾ.
ಈಗ ಬಂದಪ್ಪ. ಹ್ಞೂ ನಾಗರಾಜ ಹುಟ್ಟವನೆ ಅಂತ ವಿಷಯ ಗೊತ್ತಾಯ್ತು, ಅದಕ್ಕೆ ಬಂದೆ <laughs> ಮಾತಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ ಕಣಪ್ಪ. ಚೆನ್ನಾಗಿದ್ದಾನೆ ಕಣಪ್ಪ ನಿನ್ನ ಮಗ, ಎಂತ ಚೆನ್ನಾಗಿದ್ದಾನೆ ಹಂಗೇನೆ.
ಹ್ಞೂನಕ್ಕ ಚೆನ್ನಾಗಿದ್ದಾನೆ. ಅಯ್ಯೋ ಬಲೋ ಆಟ ಮಾಡ್ದ ರಾತ್ರಿ ಎಲ್ಲ, ನಾ ಇವಾಗ ಮನಿಕಂಡವ್ನಿ. ಹ್ಞೂ ಅವ್ರ ಅಮ್ಮಿಗೂ ನೆನ್ನೆ ಸಾಯ್ತು. ನಾನು ಫೋನ್ ಮಾಡೋಣ ಅನ್ಕೊಂಡೆ, ತಿರ್ಗಾ ನೆನ್ನೆ ಸಾಯಂಕಾಲ ನಿನಗೆ ಫೋನ್ ಮಾಡಿ ಹೇಳ್ದೆ. ಹ್ಞೂ
ಅಯ್ಯೋ ಒಟ್ಟೂರ್ ಕಮರ್ ಎಷ್ಟು ಜನ ಕಣಪ್ಪ, ನಿನಗೆ ಮಕ್ಕಳಾಗಲ್ಲ ಅಂತೇಳಿ ಇದು ಮಾಡ್ತಿದ್ರಲ್ಲ ನಿನ್ನ ತಮ್ಮ ತಮ್ಮನ ಹೆಂಡತಿ ಎಲ್ಲನ. ಅಯ್ಯೋ ಇವಾಗಂತೂ ಎಷ್ಟು ಇದನ್ನು ಮಾಡ್ತಾರೆ ಗೊತ್ತೇ. ಹ್ಞೂ ನೀ ಎಷ್ಟು ಹೊಟ್ಟೆ ಉರ್ಕೊಂಡವ್ರು ನಿನಗೆ ಗಂಡು ಹುಡುಗ ಆಗೈತೆ ಎಂಬ ಅಂತ ಸುದ್ದಿ ಕೇಳಿ ಎಷ್ಟು ಇದನ್ನು ಮಾಡ್ಕೊಂಡವ್ರು ಗೊತ್ತೇ, ಅವರು ಎಷ್ಟು ಹೊಟ್ಟೆ ಉರ್ಕೊಂತ ಇದ್ದಾರೆ.
ಅಂತ ಅಮ್ಮ ಏಟೋ ಒಂದಿಟ್ಟು ಖುಷಿ ಪಟ್ಟಿರ್ತಾನೆ. ಅವನಿಗೇನು ಇವಾಗ ಹಂಗೆ ಅನ್ಸಲ್ಲ, ಅವಳು ಯಾವಾಗ ಅಂತ ಕೆಲಸ ಮಾಡಿಲ್ಲ ಅವಾಗಿಂದಲೂ ನನ್ನ ತಮ್ಮ ನಮ್ಮ ಮೇಲೆ ಬೋಲ್ ಆಸೆ ಪಡ್ತಾನೆ. ಹ್ಞೂ, ಅವಳು ನನ್ನ ತಮ್ಮನ ಹೆಂಡ್ತಿ ಬೋಲು ಹಸುನೊಂದಿಗೆ ಬೋಲು ಹೊಟ್ಟೆ ಇರ್ಕೊಂಡಿರ್ತಾಳೆ.
ಹ್ಞೂ ಹೇಳ್ತಿದ್ಲು, ಅಯ್ಯೋ ಆಗ್ಲೇ ಹೇಳು, ಹ್ಞೂ ಹಿಂಗೆ ಹಿಂಗೆ ಅಂತ ಯಾರು ತಗೋ ಮಾತಾಡ್ತಿದ್ಲು ಬಿಡು. ಅವ್ರಿಗೆ ಸರಿಯಾಗಿ ದೇವ್ರ ಪರಮಾತ್ಮ ಕೊಟ್ಬಿಟ್ಟ, ಹ್ಞೂ ಚೆನ್ನಾಗಿರೋ ಅಂತ ಮಗನ್ನೇ ಕೊಟ್ಬಿಟ್ಟ ಅವ್ನು ಬಿಡಪ್ಪ ಕೆಂಪ್ರಾಯ, ನೀನೇನು ಯೋಚನೆ ಮಾಡಬೇಡ ಸೇವಂತಿ, ನೀ ನೀನೇನು ಅದನ್ನೆಲ್ಲ ಮನಸ್ನಾಗ ಇಕ್ಕೆಮಕ್ಕೆ ಹೋಗ್ಬೇಡ, ಅವ್ರು ಅಂದಿದ್ದು ಆಡಿದ್ದು ಏನೂ ಅಲ್ಲ. ಕೇಣಿ ಕಿತಾಪತಿ ಮಾಡೋ ಅಂಥ ಜನಗಳಿದ್ರೇನೆ ಹಾಂ ನನ್ನ ಮೇಲೆ ಎಷ್ಟು ಕೇಣಿ ಕಿತಾಪತಿ ಮಾಡಿದ್ರು ಅಷ್ಟೇ ಇದಾಗುತ್ತೆ. ಹ್ಞೂ ಎಷ್ಟು ನನ್ನ ಅಂದರು ಅಷ್ಟೇ ಒಳ್ಳೇದಾಯ್ತು. ಹ್ಞೂ ಅಂಬ್ಲೇಳ್ಬಿಡು. ಅಯ್ಯೋ ಅವಳ ಹತ್ರ ಎಂತೆಂಥ ಮಾತು ಅನ್ನಿಸ್ಕೊಂಡಿದ್ದೀನಿ ಬಂದ್ಮೇಲೂ. ಏ ಬಿಡ್ವತ್ತ ಅವನ್ನೆಲ್ಲ ಏನು ತಲೆ ಕೆಡಿಸ್ಕೊಂಡು ಅವಳು ಹಂಗೆ ಹಾಳಾಗೋಗದೆ ಏನು, ಅವಳೇನು ಬರ್ದಿದ್ರು ಹೊಟ್ಟೆ ನೋಡ್ದಿದ್ರು ಹೊಟ್ಟೆ, ನಮ್ಮ ಪಾಪನ ನಾವೆಲ್ಲ ಇದೀವಿ, ನಾವೆಲ್ಲ ನೋಡ್ಕೊಂತೀವಿ, ಅತ್ತೆರು ಇಬ್ಬರಳೆ ಇದೀವಲ್ಲೇನಪ್ಪ, ಅತ್ತೆರು ಮಾವರು ಎಲ್ಲರೂ ಇರ್ಬೇಕಾದ್ರೆ ನಾವೇ ನೋಡ್ಕೊಂತೀವಿ. ಹ್ಞೂ ಅವಳು ಇನ್ಯಾಕೆ ಯಾರೇನು ಬಂದು ನೋಡ್ದಿದ್ರು ಹೊಟ್ಟೆ ಯಾರ ನೋಡಕ್ಕೆ ಹೋಗಲ್ವೇ ಅಂತ ಹೇಳಿ ಕೇಳ್ತಿದ್ರು. ಇಲ್ಲ ನಾನೇ ಹತ್ತಕ್ಕೆ ಹೋದೇನು, ನಾನೇ ಹತ್ತಕ್ಕೆ ನೋಡೇನು, ಅವಳ ಮಗನ್ನ ನಾನು ನೋಡ್ತೀನಿ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಿದ್ಲು. ಹ್ಞೂ ನಾನು ತಲೆ ಕೆಡಿಸ್ಕೊಂಬಲ್ಲಿ ಸುಮ್ಮನೆ ಬಂದೆ. ಹ್ಞೂ ಹ್ಞೂ ನಮ್ಮಯ್ಯಪ್ಪ ಯಾಕೆ ಹೋಗ್ತೀಯಾ ಅಂತಿದ್ದ. ನಾನೀಗ ಕೆಂಪ್ರಾಯಣನ ಮಗನ ಮಗ ಹುಟ್ಟವನಿ, ಕೆಂಪ್ರಾಣ ಕೆಂಪ್ರಾಯಣಿಗೆ ಸೇವಂತಿ ಡಿಲ್ವರಿ ಆಗೈತಿ, ಹೋಗಿ ಬರ್ತೀನಿ ಅಂತ ಹೇಳೇ ಬಂದು. ಹ್ಞೂ ಅದಕ್ಕೆ ಒಟ್ಟುರ್ಕೊಂಡಿರ್ತಾನೆ ಅವ್ನಿಗೆ, ಮಾತಾಡೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ, ಅದಕ್ಕೆ ಒಟ್ಟುರ್ಕೊಂಡಿರ್ತಾನೆ. ಹ್ಞೂ ಯೋಟನ ಒಟ್ಟುರ್ಕೊಂಬ್ಲೇಳು ಅಂತೇಳಿ ನಾನು ಅಲ್ಲಿ ಕೈ ಬಿಟ್ಟಿದ್ದೀನಿ ಅವ್ನು. ಹ್ಞೂ ಏನನ ಮಾಡ್ಕೊಂಡು ಹಾಳಾಗೋಗಿ ಹೇಳಂತ ನಾನು ಯಾಕೆ ಮಾತಾಡೋಕೆ ಹೋಗ್ಲಿ ಸುಮ್ಮನೆ ಬಂದು.
ಹೆಂಗೋ ಬಂದಲ್ಲ ವೇದಕಯ್ಯ ನನ್ನ ಮಗನ ನೋಡೋಕ್ಕೆ. ಹ್ಞೂ ನೋಡೋಕೆ ಇವತ್ತಿಷ್ಟು ಅಂದಿದ್ರು, ದೇವ್ರು ಇಷ್ಟೊಂದೆಲ್ಲ ನಿನಗೆ ಕೊಟ್ಟಿದ್ರು. ಇವತ್ತು ನೋಡು ನನ್ನ ಮಗನ ನೋಡೋಕೆ ಬಂದಿದ್ಯಾ ನಮ್ಮಂಥ ಬಡವ್ರನ್ನ. ಇವತ್ತು ಇಂಥ ಗುಣಕ್ಕೆ ಕಣಕ್ಕ ನಾನು ನಿನಗೆ ಇಷ್ಟಪಡೋದು. ಹ್ಞೂ ವೇದಕಯ್ಯ, ಅದಕ್ಕೆ ನನಗೆ ಭಾಳ ಇಷ್ಟ ಆಗೋದು ನೀನು.
ಅಯ್ಯೋ ಸುಮ್ಕಿರಪ್ಪ, ಏನು ನಾನೇನೇನು ಅಂತ ದೊಡ್ಡ ಶ್ರೀಮಂತಲಲ್ಲ. ಹ್ಞೂ ನನಗೆ ನೀನು ಮಾಡಿರೋ ಇದಕ್ಕೆ ನನ್ನ ಗಂಡ ಬಿಟ್ಟು ಹೋದಾಗ ಎಷ್ಟು ಇದಾದ ಕಣಮ್ಮ. ಹ್ಞೂ ಅವಾಗೆಲ್ಲ ನೀವು ನನ್ನ ಕಷ್ಟಕ್ಕೆ ಆಗಿದ್ದೀರ ನೀವು. ಹ್ಞೂ ನನ್ನ ಕಷ್ಟಕ್ಕೆ ನೀವು ನನ್ನ ಕಷ್ಟಕ್ಕೆ ಎಷ್ಟೆಲ್ಲ ನಾ ಹಾಗೆ ಮ ಹೊಲ ಮನೆ ನೋಡ್ಕೊಂಬದಾಗಿರ್ಬೋದು ಎಲ್ಲ ನಿನ್ನ ಬಂದು ಸಹಾಯ ಮಾಡಿರೋದ್ಕೇನೆ. ಹ್ಞೂ ಇಲ್ಲಾಂದರೆ ಹೊಲ ನನ್ನ ಕೈಲಲ್ಲಿ ಇಕ್ಕೊಂಡು ಹೊಲ ಮಾಡ್ಸೋಕ್ಕಾಗೋದು. ನನ್ನ ಮಗನ ಮನೆ ಹಣ್ಣು ಇಚ್ಕೊಂಡು ನಾನು ಅವಾಗಿದ್ದೆ ಎಲ್ಲ ಕಳ್ಕೊಂತಿದ್ದೆ. ಹ್ಞೂ ಹೆಂಗನ ಯಾಕೆ ಮಾಡಿಸ್ಬೇಡ ನೀನು ಅಂತ ಹೇಳೋದಕ್ಕೆ, ಏ ದೇವರು ಒಳ್ಳೇದು ಮಾಡಿದ್ರೆ ಒಳ್ಳೇದು ಹಾಗೆ ಆಗುತ್ತೆ ಅಂತಾರಲ್ಲ ಹಂಗೆ ನೋಡಿ. ಸ್ಯಾನೆ ದಿನ ಮಕ್ಕಳಿಲ್ಲ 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 ಅಂದವ್ರ ಎದುರಿಗೆಲ್ಲ ಇವತ್ತು ಹೆಂಗೆ ಮಗ ಹುಟ್ಬಿಟ್ಟ. ಹ್ಞೂ ಬೇಡ ಯಾ ಟೆನ್ಷನ್ ತಗೋಬೇಡ ಸುಮ್ಮನೆ, ಇನ್ಮೇಲೆ ಆ ಟೆನ್ಷನ್ ತಮ್ಮ ಮಗನ ಸಾಕೊಂಡು ಸಾಕು, ಇವನೊಬ್ಬನೇ ಓದಿಸ್ಕೊಂಡು ಚೆನ್ನಾಗಿ ಒಳ್ಳೆ ಇವನಿಗೆ ಕೆಲಸ ಕೊಡ್ಸೋದು ನೋಡ್ರಿ ಅಷ್ಟೇ. ಇನ್ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡಿ, ತಲೆ ಕೆಡಿಸ್ಕೊಂಡ್ರೆ ಭಾಳ ಭಾಳ ತಲೆ ಕೆಡುತ್ತೆ, ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು.
ಅದೇ ಮತ್ತೆ ನಾವೇ ನಿನ್ನ ಪಟ್ಟಿ ಆತ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಅಯ್ಯೋ ಅಯ್ಯೋ ಜನ ಬೆಳಗ್ಗೆಯಿಂದನೂ ಬಂದು ನೋಡ್ಕೊಂಡು ಹೋಗ್ಯವ್ರಿ. ಅಯ್ಯೋ ಭಾಳ ಜನ ಬಂದಿದ್ರು. ಹ್ಞೂ ಊರಾಗ್ಲಾರು ಯಾರೋ ಒಂದಿಬ್ಬರು ಮೂವರು ಬಂದಿದ್ರ. ಇವ್ರ ಸಣ್ಣಿಂಗ ಅಜ್ಜಿರ ಸಸಿ ಬಂದಿತ್ತು, ಎಲ್ಲ ಬಂದು ನೋಡ್ಕೊಂಡವ್ರು, ಮಸ್ತ್ ನೋಡ್ಕೊಂಡು ಹೋದ್ರಮ್ಮ ನನ್ನ ಮಗನೇನು. ಹ್ಞೂ, ಹುಟ್ಟಿ ಎರಡು ದಿನಕ್ಕೆ ಮಸ್ತಾಗಿ ಜನ ಬಂದು ನೋಡ್ಕೊಂಡು ಹೋದ್ರು ಕಣ ವೇದಕಯ್ಯ.
ಒಳ್ಳೆಯವ್ರನ್ನ ನೋಡ್ಕೊಂಡು ಹೋಗಿ ಬರ್ತಾರಪ್ಪ. ಹ್ಞೂ, ಅವ್ರಿಗೆ ನಾನಾದ್ರೆ ಇವತ್ತಾಗ ಅವಳು ಸುನಂದಿಗೆ ಯಾರು ಹೋಗಿ ನೋಡ್ತಾರೆ? ಯಾರು ಹೋಗಿ ನೋಡಲ್ಲ. ನಾನು ಹೋಗಿ ನೋಡ ಮುಸ್ ನೋಡಲ್ಲ ಅವಳು. ಬಿಡಕತ್ತ ನೋಡಲಿಲ್ಲ ಅಂದ್ರೆ ಪರವಾಗಿಲ್ಲ, ಹೆಂಗೋ ನನ್ನ ಮಗ ಬೆಳ್ಕೊಂತಾನೆ. ನಮ್ಮ ಅತ್ಕೆರೆ ಇದ್ದಾರೆ ಇಬ್ಬರು, ಅವರೇ ನಮ್ಮ ಅತ್ಕೆರೇನೆ ನಮ್ಮ ಮಗನ ಚೆನ್ನಾಗಿ ಸಾಕ್ತಾರೆ ಅಷ್ಟೇ ಸಾಕು. ನಮ್ಮ ಅಣ್ಣ ಇರೋ ನಮ್ಮ ಅತ್ಕೆರು ಇವರೇ ನೋಡ್ಕೊಂತಾರೆ. ನಮ್ಮ ಅಮ್ಮನ ಕೈಲಿ ಆಗಲ್ಲ ಪಾಪ, ಅಲ್ಲಿ ವಯಸ್ಸು ಐತಿ, ಕೈಯೆಲ್ಲ ನಡುಕ್ತವೆ ಪಾಪ, ವಯಸ್ಸೋಗಿರೋದ್ಕೂ ಅದಕ್ಕೂ ಆಗಲ್ಲ ನಮ್ಮ ಅಮ್ಮನ ಕೈಲಿ. ಹ್ಞೂ, ಅದಕ್ಕಾಗಿ ಪಾಪ ಅವರಷ್ಟು ಇದನ್ನು ಮಾಡ್ತಾರೆ. ಹ್ಞೂ, ಪಾಪ ನಮ್ಮ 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 ಅಜ್ಜಿ ನಮ್ಮ ತಾತ ಅವರು ಬರ್ತಾರೆ ಏನೋ ನೋಡೋಕ್ಕೆ. ಹ್ಞೂ, ಹೇಳ ಹೇಳಿದ್ದೇನಪ್ಪ ಅವರಿಗೆ?
ಹೇಳಿದ್ದೆ, ಬರ್ತಾರಂತ ಹೇಳು. ಹ್ಞೂ, ಇಲ್ಲಾಂದರೆ ಊರಿಗೆ ಬಂದಾಗ ಅಲ್ಲೇ ಬಂದು ನೋಡ್ಕೊಂಡು ಹೋಗ್ತಾರೆ ಬಿಡು. ಹ್ಞೂ,
ಹಂಗೆ ಮಾಡು ಪಾಪ, ಅವರು ವಯಸ್ಸು ಐತಲ್ಲ ಬರೋಕ್ಕಾಗಲ್ಲ. ಹ್ಞೂ ಸುಮ್ಮನೆ ಕರ್ಕೊಂಬಂದು ಇಲ್ಲಿಗೆ ಊರಕ್ಕೆ ಬಂದಮೇಲೆ ಕರ್ಕೊಂಬಂದು ತೋರಿಸ್ಕೊಂಡು ಕರ್ಕೊಂಡೋಗಿ. ಹ್ಞೂ, ಬಸ್ಗೆ ಹತ್ಕನ ಕರ್ಕೊಂಬ. ಅಣ್ಣ ಹೇಳಿರ್ ಕಾರ್ನ ಕರ್ಕೊಬತ್ತಾನೆ ಹೇಳು ಹೋಗಿ. ಹ್ಞೂ, ಆಮೇಲೆ ಊರಿಗೆ ಹೋದ್ಮೇಲೆ ಬರ್ತಾರ್ತೀರ. ಹೆಂಗೆ ಮಾಡ್ಕೊಂಡು ಉಣ್ತಾರೋ ಏನೋ ಕಣಕ್ಕ ಅವರು ವಯಸ್ಸಾಗಿರೋರು ಏನು ಮಾಡುತ್ತೆ ಹೇಳು. ಹ್ಞೂ, ಮಾಡ್ಕೊಂಡು ಉಣ್ತಾರೆ, ನೀನೇನು ಅವೆಲ್ಲ ಏನು ಚಿಂತೆ ಮಾಡಬೇಡ. ಅವರು ಹಂಗೆ ಮತ್ತೆ ಏನೇ ಅಂದ್ರೂ ಒಂಥರ ಅವ್ರು ಹೆಂಗೆ ಮಾಡ್ಕೊಂಡು ಉಣ್ತಾರೆ, ಸುಮ್ಮನೆ ನೀನೇನು ಅವೆಲ್ಲ ಏನು ಟೆನ್ಷನ್ ತಗಬೇಡ.
ಅದೇ ನಮ್ಮಪ್ಪ ನಮ್ಮಮ್ಮ ಹೆಂಗೆ ಮಾಡ್ಕೊಂಡು ಉಮ್ತಾರೆ ಏನಿಲ್ಲ ಏನಿಲ್ಲ ಬಿಡು ಸೇವಂತಿ, ಒಂದು ಎರಡು ದಿನದ ಮಟ್ಟಿಗೆ ಮಾಡ್ಕೊಂಡು ಉಮ್ತಾರೆ. ಹ್ಞೂ, ಅವರೇನಿಲ್ಲ, ಸುಮ್ಮನೆ ನೀನೇನೇ ಆತ ತಲೆ ಕೆಡಿಸ್ಕೊಬೇಡ. ಹುಡ್ಗನ್ ನೋಡ್ಕೊಂಬಂದು ನೋಡ್ಕೊಂಬ ನೀನು. ಯಾತ ನನ್ನ ಬಗ್ಗೆ ಆಗಲಿ ಆತ ಚಿಂತೆ ಮಾಡಬೇಡ, ನಾವು ಹೆಂಗೆ ಮಾಡ್ಕೊಂಡು ಉಮ್ತೀವಿ. ಆ ಹುಡ್ಗ ಒಬ್ಬ ನಮ್ಗೆ ಆರೋಗ್ಯವಾಗಿ ಚೆನ್ನಾಗಿ ಬೆಳ್ಕೊಂಡ್ರೆ ಸಾಕತ್ತ. ಹ್ಞೂ, ನೋಡಿ ಅದ್ನೇನು ಯಾಕೆ ಮೈಕೈ ಎಲ್ಲ ಮುರಿತಾನ ಅಲ್ಲೇ.
ಏನ ಫಸ್ಟು ಹೋಗಿ ನಿಮ್ಮ ಮಂದಿಯವ್ರಿಗೆ ಹೋಗಿ ಊರಿಂದ ಹೋಗ್ತಿದ್ದಂಗೆ ಸ್ನಾನ ಮಾಡ್ಕೊಂಡು ವಾರ ಗೀರ ಎಲ್ಲ ಮಾಡಿ ನಿಮ್ಮ ಮನೆಯಿಂದ ಹೋಗಿ ಯಂತ್ರ ತಾಂಬ, ಕೈ ಮಾಡಿಸ್ಕೊಂಡು ಯಂತ್ರ ತಾಂಬಂದು ಕಟ್ಟು. ನಿಮ್ಮ ಮಂದಿಯವ್ರದ್ದು ಯಂತ್ರ ತಂದು ಕಟ್ಟಬೇಕು. ಹುಟ್ಟಿರೋ ಮಕ್ಕಳಿಗೆ ಮಂದಿಯವ್ರದ್ದು ಯಂತ್ರ ತರಬೇಕು. ಮಂದಿಯವ್ರದ್ದು ಯಂತ್ರ ತಂದು ಕಟ್ಟು. ಆಸ್ಪತ್ರೆಯಿಂದ ಹೋದ್ಮೇಲೆ ಹೋಗಿ ಬರುತ್ತೆ ಹೇಳಕ್ಕ. ಹ್ಞೂ, ಹಾಸ್ಪಿಟ್ಲಿಂದ ಹೋಗಲಿ, ನಾನು ಇನ್ನು ಎರಡು ದಿವಸ ಡಿಸ್ಚಾರ್ಜ್ ಮಾಡ್ತಾರೆ, ಒಂದು ಎರಡು ದಿವಸ ಬಿಟ್ಕೊಂಡು ಹೋಗೋದು.
ನೋಡಿದ್ರಲ್ಲ ವೀಕ್ಷಕರೇ, ತುಂಬ ಜನ ಕೇಳ್ತಿದ್ರಿ ಡಿಲ್ವರಿ ಆಯಿತಾ ಡಿಲ್ವರಿ ಆಯಿತಾ ಅಂತೇಳಿ. ನಾವು ಒಂದು ತಿಂಗಳು ಇವಳು ಹೆಚ್ಚು ಕಡಿಮೆ ಇಟ್ಕೊಂಡಿದ್ದಾಳೆ ಡೇಟು, ಅದಕ್ಕೆ ಒಂದು ತಿಂಗಳು ಪೋಸ್ಟ್ಪೋನ್ ಆಗಿ ಮುಂದಕ್ಕೆ ಇವಾಗ ಆಯಿತು. ಡಾಕ್ಟ್ರು ಇನ್ನೂ ಇನ್ನೂ ಟೈಮ್ ಐತೆ ಟೈಮ್ ಐತೆ ಅಂತ ಹೇಳೋರು, ಅವ್ರಿಗೆ ಗೊತ್ತಾಗುತ್ತಲ್ಲ, ಅದಕ್ಕೆ ಟೈಮ್ ಐತೆ ಅಂತ ಹೇಳಿದ್ರು. ಯಾವುದೇ ತೊಂದರೆ ಇಲ್ಲ, ಎಲ್ಲ ಚೆನ್ನಾಗೈತೆ, ಇನ್ನೂ ಟೈಮ್ ಐತೆ ಅಂತ ಹೇಳೋರು. ಅದಕ್ಕೆ ನಾವು ಸುಮ್ಮನೆ ಆಗಿದ್ವಿ. ನಿನ್ನೆ ಆಗಿದೆ ಡಿಲ್ವರಿ. ಹ್ಞೂ, ಎರಡು ದಿವಸ ಆಯಿತು, ಚೆನ್ನಾಗಿದ್ದಾನೆ ಮಗು, ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ, ಯಾವುದೇ ತೊಂದರೆ ಇಲ್ಲ. ದೇವ್ರ ದಯದಿಂದ ನಮಗೆ ಒಳ್ಳೇದಾಯಿತು. ಹ್ಞೂ, ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೊಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.